ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನು ಸಬ್ಸ್ಕ್ರೈಬ್ ಆಗಬೇಕು ಅಂತ ಇದ್ದವರು ದಯಮಾಡಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಕೇಳ್ಕೊಳ್ತೀನಿ. ಇಲ್ಲಿವರೆಗೂ ಬಹಳಷ್ಟು ಜ್ಯೋತಿಷ್ಯ ವಿಧಾನಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ದಿನ ಭೃಗುನಂದಿ ನಾಡಿ ಭೃಗುನಂದಿ ನಾಡಿ ವಿಷಯದ ಬಗ್ಗೆ, ಈ ಜ್ಯೋತಿಷ್ಯದ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬ ಮನುಷ್ಯನ ಹಣಕಾಸು ಆಗಲಿ, ಆರೋಗ್ಯ ಆಗಲಿ, ಉದ್ಯೋಗ ಆಗಲಿ, ಕೆಲಸಗಳಾಗಲಿ, ಸಂಬಂಧಗಳಾಗಲಿ ಅತ್ಯಂತ ನಿಖರವಾಗಿ ನೋಡ್ಬೋದಾದಂತಹ ಒಂದು ಜ್ಯೋತಿಷ್ಯಶಾಸ್ತ್ರ ಅಂದರೆ ಅದು ಭೃಗುನಂದಿ ನಾಡಿ. ಭೃಗುನಂದಿ ನಾಡಿಯನ್ನು ನೀವು ಏನಾದರೂ ಸರಿಯಾಗಿ ಅಭ್ಯಾಸ ಮಾಡಿದ್ದೇ ಆದಲ್ಲಿ ಪ್ರತಿಯೊಂದು ಫಲಾಫಲಗಳನ್ನು ನಿಖರವಾಗಿ ಹೇಳಬಹುದು. ಅಷ್ಟೊಂದು ಮಹತ್ವ ಈ ಭೃಗುನಂದಿ ನಾಡಿಯಲ್ಲಿದೆ. ಭೃಗುನಂದಿ ನಾಡಿ ಅದು ಕೂಡ ಇದೇ ರೀತಿಯ ಕುಂಡಲಿಯಲ್ಲೇ ಬರುತ್ತೆ. ಆದರೆ ಈ ಗ್ರಹಗಳನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಭೃಗುನಂದಿ ನಾಡಿಯಲ್ಲಿ ಕಲಿಬಹುದು. ಭೃಗು ಮಹರ್ಷಿಗಳು ಪ್ರತಿ ಒಂದು ಗ್ರಹಗಳು ಯಾವ ದಿಕ್ಕಿನಲ್ಲಿ ಕುಳಿತಿವೆ ಮತ್ತು ಯಾವ ಯಾವ ಗ್ರಹಗಳ ಸಂಯೋಜನೆ ಸಿಕ್ಕಿದೆ ಅನ್ನೋದ್ರ ಮೇಲೆ ಭವಿಷ್ಯವನ್ನು ಸ್ಪಷ್ಟವಾಗಿ ತಿಳಿಸ್ಕೊಡ್ತಾರೆ. ನಾಲ್ಕು ದಿಕ್ಕುಗಳು: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ದಿಕ್ಕುಗಳಲ್ಲಿ ಯಾವ್ಯಾವ ಗ್ರಹಗಳು ಕೂತಿದ್ದಾವೆ, ಯಾವ್ಯಾವ ದಿಕ್ಕಿನಲ್ಲಿ ಯಾವ ಗ್ರಹಗಳು ಕೂತಿದ್ವೋ ಅದನ್ನೆಲ್ಲ ಒಂದು ಕಡೆಗೆ ಸೇರಿಸ್ಕೊಳ್ತಾರೆ ಅವರು. ಅದಕ್ಕಾಗಿ ಅವರು ಕೊಡುವಂತಹ ಚಾರ್ಟ್ ಅಂತಂದರೆ ಈ ರೀತಿ ಇರುತ್ತೆ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಈ ಮನೆಗಳಲ್ಲಿ ಗ್ರಹಗಳನ್ನು ತುಂಬಬೇಕು. ಹೇಗೆ ತುಂಬಬೇಕು? ಪೂರ್ವದಲ್ಲಿ ಕೂತಂತಹ ಗ್ರಹಗಳು ಯಾವುದು? ಪೂರ್ವದಲ್ಲಿ ಬುಧ ಕೂತಿದ್ದಾನೆ, ಸರಿನಾ? ಹಾಗೆ ಇಲ್ಲಿ ಕುಜ ಕೇತು ಕೂಡ ಕೂತಿದ್ದಾರೆ. ಕುಜ ಕೇತು. ಈ ರೀತಿ ನೀವು ಗ್ರಹಗಳು ಯಾವ್ಯಾವ ದಿಕ್ಕಿನಲ್ಲಿ ಕೂತಿದ್ದಾವೆ ಅನ್ನೋದನ್ನು ನೀವು ಇಲ್ಲಿ ಬರ್ಕೋಬೇಕಾಗುತ್ತೆ. ಆದರೆ ನಾನು ನಿಮಗೆ ಇಲ್ಲಿ ಇನ್ನೊಂದು ಹೊಸ ವಿಧಾನ ವಿಧಾನದ ಮೂಲಕ ನಿಮಗೆ ತಿಳಿಸ್ತೀನಿ. ಭೃಗು ಮಹರ್ಷಿಗಳು ತ್ರಿಕೋಣವನ್ನು ತೆಗೆದುಕೊಳ್ತಾರೆ. ತ್ರಿಕೋಣ ತೆಗೆದುಕೊಳ್ಳೋದು ಅಂತಂದರೆ ಮೇಷ ರಾಶಿಯಿಂದಲೇ ತ್ರಿಕೋಣವನ್ನು ತೆಗೆದುಕೊಳ್ತಾರೆ. ಹಾಗಂದಾಗ ಪೂರ್ವದಲ್ಲಿ ಒಂದು ಐದು ಒಂಬತ್ತು ಒಂದು ಐದು ಒಂಬತ್ತು ತ್ರಿಕೋಣ ಈ ಜಾಗದಲ್ಲಿ ಕೂತಿರುವಂಥ ಗ್ರಹಗಳನ್ನ ಇಲ್ಲಿ ಸೇರಿಸ್ತಾರೆ. ಹಾಗೆ ದಕ್ಷಿಣಕ್ಕೆ ಎರಡು ಆರು ಹತ್ತು ಈ ಮನೆಗಳಲ್ಲಿ ಕೂತಂತಹ ಗ್ರಹಗಳನ್ನು ಸೇರಿಸ್ತಾರೆ. ನಂತರ ಪಶ್ಚಿಮಕ್ಕೆ ಮೂರು ಏಳು ಹನ್ನೊಂದನೇ ಮನೆಯಲ್ಲಿರುವಂತಹ ಗ್ರಹಗಳನ್ನು ಕೂರಿಸ್ತಾರೆ. ಹಾಗೆ ಉತ್ತರಕ್ಕೆ ನಾಲ್ಕು ಎಂಟು ಹನ್ನೆರಡನೇ ಮನೆಗಳಲ್ಲಿ ಯಾವ ಗ್ರಹಗಳನ್ನು ಕೂತಿ ಇದುವೋ ಅವುಗಳನ್ನು ಸೇರಿಸ್ತಾರೆ. ಅದು ದಿಕ್ಕು ಕೂಡ ಹಾಗೇ ಬರುತ್ತೆ. ಈಗ ನೋಡಿ, ಒಂದು ಅಂತಂದರೆ ನೀವು ಲಗ್ನದಿಂದ ಎಣಿಸ್ಕೊಳ್ಳೋ ಹಾಗಿಲ್ಲ, ಮೇಷದಿಂದಲೇ ನೀವು ಲೆಕ್ಕ ಹಾಕಬೇಕಾಗತ್ತೆ. ಒಂದನೇ ಮನೆಯಲ್ಲಿ ಕುಜ ಕೇತು ಕೂತಿದ್ದಾರೆ. ಆ ನಂತರ ಐದನೇ ಮನೆ ಬುಧ ಕೂತಿದ್ದಾನೆ. ಬುಧ ಕುಜ ಕೇತು ಆಯಿತಾ. ಅಲ್ಲಿಂದ ಒಂಬತ್ತನೇ ಮನೆ, ಒಂಬತ್ತನೇ ಮನೆಯಲ್ಲಿ ಯಾರೂ ಇಲ್ಲ, ಬಿಟ್ಬಿಡಿ. ಈಗ ಎರಡನೇ ಮನೆಯಲ್ಲಿ ತಗೊಳ್ಳಿ, ಎರಡು ಆರರಲ್ಲಿ ಯಾರ್ಯಾರು ಕೂತಿದ್ದಾರೆ? ಎರಡು ಮೂರು ನಾಲ್ಕು ಐದು ಆರು ಯಾರೂ ಇಲ್ಲ. ಏಳು ಎಂಟು ಒಂಬತ್ತು ಹತ್ತು ಇಲ್ಲೂ ಕೂಡ ಯಾರೂ ಇಲ್ಲ. ಹಾಗಾಗಿ ಈ ಭಾಗ ಖಾಲಿಯಾಯಿತು. ನಂತರ ಪಶ್ಚಿಮ ದಿಕ್ಕಿನಲ್ಲಿ ಕೂ ಕೂತಂತಹ ಗ್ರಹಗಳನ್ನ ನೋಡೋಣ. ಒಂದು ಎರಡು ಮೂರು ಶುಕ್ರ ಶುಕ್ರ. ನಂತರ ಏಳನೇ ಮನೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗುರು ಮತ್ತು ರಾಹು.
ಗುರು ಮತ್ತು ರಾಹು. ಹನ್ನೊಂದನೇ ಮನೆಯಲ್ಲಿ ಯಾರು ಕೂತಿದ್ದಾರೆ? ಹನ್ನೊಂದನೇ ಮನೆಯಲ್ಲಿ ಯಾರೂ ಕೂತಿಲ್ಲ. ಅನಂತರ ಈಗ ನಾಲ್ಕನೇ ಮನೆಯಲ್ಲಿ ಒಂದು ಎರಡು ಮೂರು ನಾಲ್ಕು ರವಿ. ಎಂಟನೇ ಮನೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಶನಿ. ಹನ್ನೆರಡನೇ ಮನೆಯಲ್ಲಿ ಚಂದ್ರ. ಇಲ್ಲಿಂದ ಚಂದ್ರ ಬರ್ತಾನೆ, ಚಂದ್ರ. ಹೀಗಾಯ್ತಾ? ಇದಾದ ಮೇಲೆ ಶನಿ ಇಲ್ಲಿ ವಕ್ರನಾಗಿದ್ದಾನೆ. ವಕ್ರನಾಗಿದ್ದರೆ ಅವನು ಹಿಂದಿನ ಮನೆಯನ್ನು ಕೂಡ ಪ್ರತಿನಿಧಿಸ್ತಾನೆ ಅಂತೇಳಿ ಅರ್ಥ. ಆವಾಗ ಏನಾಯಿತು? ಏಳನೇ ಮನೆ ಶನಿ ಇಲ್ಲಿಗೂ ಕೂಡ ಕಾರಕನಾಗಿ ಬರ್ತಾನೆ. ಈ ರೀತಿ ಈ ಕುಂಡಲಿ ಸಿದ್ಧ ಆಯಿತು. ಈಗ ಇದರ ಫಲಾಫಲಗಳನ್ನು ಹೇಗೆ ನೋಡಬೇಕು ಅಂದರೆ, ಪ್ರತಿಯೊಂದು ಗ್ರಹಗಳಿಗೂ ಒಂದೊಂದು ಕಾರಕತ್ವ ಇರುತ್ತೆ. ಇದೇ ಕುಂಡಲಿಯನ್ನು ವಿಶ್ಲೇಷಣೆ ಮಾಡೋದು ಅಂತಂದರೆ, ಈಗ ನಾವು ಮೊದಲನೇದಾಗಿ ವಿದ್ಯೆ. ವಿದ್ಯೆಗೆ ಕಾರಕ ಯಾರು? ಬುಧ. ವಿದ್ಯೆಗೆ ಕಾರಕ ಬುಧ, ಅದು ಪೂರ್ವ ದಿಕ್ಕಿನಲ್ಲಿ ಬರುತ್ತೆ. ಬುಧ ಬುಧನ ಬುಧ ವಿದ್ಯೆಗೆ ಕಾರಕ. ಬುಧ ಮತ್ತು ಕುಜ ಸೇರಿದಾಗ ಏನಾಗುತ್ತೆ? ಜನ್ಮಸ್ಥಳದಲ್ಲಿ ಅವರಿಗೆ ವಿದ್ಯೆ ಕಷ್ಟ. ಮತ್ತು ಯಾವ ರೀತಿಯ ವಿದ್ಯೆಯನ್ನು ಕಲಿಬೋದು ಅಂತಂದರೆ ಟೆಕ್ನಿಕಲ್ ಅಥವಾ ಮೆಕ್ಯಾನಿಕಲ್ ಈ ಥರದ ವಿದ್ಯೆಯನ್ನು ಕಲಿಬೋದು. ಹಾಗೆ ಕೇತು ಕೂತಾನೆ. ಬುಧ ಮತ್ತು ಕೇತು ಸೇರಿದಾಗ ಬುಧ ಮತ್ತು ಕೇತು ಸೇರಿದಾಗ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳಿರ್ತವೆ, ಅಂದರೆ ಫೇಲ್ ಆಗುವಂಥ ಚಾನ್ಸಸ್ಗಳು ಇರ್ತವೆ. ಜೊತೆಗೆ ಬುಧ ಮತ್ತು ಕೇತು ಜ್ಯೋತಿಷ್ಯ ಜ್ಞಾನವನ್ನು ಇವರಿಗೆ ನೀಡ್ತಾರೆ. ಜ್ಯೋತಿಷ್ಶಾಸ್ತ್ರವನ್ನು ಅದ್ ಆಳವಾಗಿ ಅಧ್ಯಯನ ಮಾಡಿ ಅವರು ಜ್ಯೋತಿಷಿಗಳು ಆಗಬಹುದು. ಇನ್ನು ಬುಧ, ಕೇತು, ಮಂಗಳ ಈ ಮೂರು ಜನ ಕೂತ್ಕೊಂಡಾಗ ಏನಾಗುತ್ತೆ? ವಿದ್ಯಾಭ್ಯಾಸದಲ್ಲಿ ಒಂದು ರೀತಿಯ ಹೋರಾಟ ಇರುತ್ತೆ. ಹಾಗಾಗಿ ತುಂಬ ಶ್ರಮವಹಿಸಿ ಆ ವಿದ್ಯೆಯಲ್ಲಿ ಅವರು ಅದನ್ನು ಕಲಿತುಕೊಂಡು ಮುಂದುವರಿತಾರೆ. ಅಡೆತಡೆ ಇದ್ದರೂ ಕೂಡ ಹೋರಾಟದ ಸ್ವಭಾವ ಇಲ್ಲಿ ಮೂರು ಗ್ರಹಗಳು ಸೇರ್ಕೊಂಡಿರೋದ್ರಿಂದ ಆ ಹೋರಾಟದ ಪ್ರಭಾವದಿಂದ ಅವರು ವಿದ್ಯೆಯನ್ನು ಕಲಿತಾರೆ. ಇದಾದ ಮೇಲೆ ಇನ್ನು ಉದ್ಯೋಗಕ್ಕೆ ಉದ್ಯೋಗಕ್ಕೆ ಅಧಿಪತಿ ಶನಿ, ವಿದ್ಯೆಗೆ ಅಧಿಪತಿ ಬುಧ, ಕಾರಕ ಬುಧ. ಹಾಗೆ ಉದ್ಯೋಗಕ್ಕೆ ಕಾರಕ ಉದ್ಯೋಗ ಉದ್ಯೋಗಕ್ಕೆ ಅಧಿಪತಿ ಶನಿ ಪಶ್ಚಿಮದಲ್ಲಿ ಬರುತ್ತೆ. ಪಶ್ಚಿಮದಲ್ಲಿ ಬರೋದ್ರಿಂದ ವಿದ್ಯೆ ಶನಿ, ಉದ್ಯೋಗವನ್ನು ಶನಿ ಕೊಡ್ತಾನೆ. ಶನಿ ಯಾವ ರೀತಿಯ ಉದ್ಯೋಗ ಕೊಡ್ತಾನೆ? ಶನಿ ಮತ್ತು ಶನಿ ಮತ್ತು ರವಿ ಉತ್ತರ ದಿಕ್ಕಿನಲ್ಲಿ, ಶನಿ ಉತ್ತರ ದಿಕ್ಕಿನಲ್ಲಿ ತಗೊಂಡಾಗ ಶನಿ ಮತ್ತು ರವಿ ಇವರಿಬ್ಬರೂ ಸೇರಿಕೊಂಡು ಅವ್ರಿಗೆ ಕೊಡುವಂತಹ ಉದ್ಯೋಗ ಯಾವ ರೀತಿ ಇರುತ್ತೆ ಅಂದರೆ, ಅವರಿಗೆ ಸರ್ಕಾರಿ ಉದ್ಯೋಗದ ಅವಕಾಶ ತುಂಬ ಕಡಿಮೆ. ಆದರೆ ಹಾಗಾದರೆ ಯಾವ ರೀತಿ ಉದ್ಯೋಗ ಮಾಡುವುದು? ಈ ಥರ ಸೇವಾ ವೃತ್ತಿಗಳು ಏನಿರ್ತವೆ ಅಂದರೆ ಅದಕ್ಕಿಂತ ಉನ್ನತ ಮಟ್ಟಕ್ಕಿಂತ ಸ್ವಲ್ಪ ಕಡಿಮೆ ಉದ್ಯೋಗ ಅವಕಾಶವನ್ನು ರವಿ ಶನಿಗಳು ಸೇರಿದಾಗ ಕೊಡ್ತಾರೆ. ಇಲ್ಲಿ ಕೇವಲ ಯಾವ ಜೊತೆಗೆ ಯಾವ ಗ್ರಹಗಳಿದ್ದಾವೋ ಅವುಗಳ ಪ್ರಭಾವದಿಂದ ಫಲಾಫಲಗಳಲ್ಲಿ ವ್ಯತ್ಯಾಸವನ್ನು ಕಾಣಬಹುದಾಗಿದೆ. ಹಾಗೆ ಇಲ್ಲಿ ಗುರು ಕೂಡ ಇದ್ದಾನೆ. ಶನಿ ಗುರು ಶನಿ ಗುರು ಸೇರ್ಕೊಂಡಾಗ ಏನಾಗುತ್ತೆ? ಶನಿ ಗುರು ಗೌರವಾನ್ವಿತ ಉದ್ಯೋಗ ಸಿಗುತ್ತೆ ಅಂತ ಶನಿ ಗುರುಗಳು ತಿಳಿಸ್ಕೊಡ್ತಾರೆ. ಹಾಗೆ ಶನಿ ಶುಕ್ರ ರಾಹು, ಶನಿ ಶುಕ್ರ ರಾಹು ಇವು ಮೂರು ಜನನೂ ಇರೋದ್ರಿಂದಾಗಿ ಇವರು ಮೆಜಿಷಿಯನ್ ಅಥವಾ ಮ್ಯೂಸಿಷಿಯನ್ ಈ ರೀತಿಯ ಅಂದರೆ ಸಂಗೀತ, ನಟನೆ, ಇತ ಇತರೆ ವಿಚಾರಗಳನ್ನು ಇಲ್ಲಿ ಶನಿ ಶುಕ್ರ ರಾಹು ಅವರು ಕೊಡ್ತಾರೆ. ಬರೀ ಶನಿ ರಾಹು ಎರಡೇ ಜನರನ್ನು ತೆಗೆದುಕೊಂಡಾಗ ಅವರು ಒಬ್ಬರು ವಕೀಲರಾಗ್ತಾರೆ ಅಥವಾ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವರಾಗಿರ್ತಾರೆ. ಆ ರೀತಿಯಲ್ಲೇ ಈ ಪ್ರಭಾವವನ್ನು ಬೀರುತ್ತೆ. ಹಾಗೆಯೇ ಶನಿ ರಾಹು ಗುರು ಮೂರು ಜನವನ್ನು ಸೇರ್ಕೊಂಡಿರೋದ್ರಿಂದ ಸಿನಿಮಾ ರಂಗದಲ್ಲಿ ಒಳ್ಳೆಯ ನಿರ್ದೇಶಕರಾಗಿಯೂ ಕೂಡ ಇವರು ತಮ್ಮ ವೃತ್ತಿಯನ್ನು ಆರಂಭಿಸಬಹುದಾಗಿದೆ. ಸಿನಿಮಾ ನಿರ್ದೇಶಕರಾಗ್ತಾರೆ, ಫಿಲ್ಮ್ ಡೈರೆಕ್ಟರ್ ಈ ರೀತಿಯಾಗುತ್ತೆ. ಇನ್ನು ಆರೋಗ್ಯಕ್ಕೆ ನೋಡಬೇಕು ಅಂತಂದರೆ ಆರೋಗ್ಯಕ್ಕೆ ಅಧಿಪತಿ ಗುರು ಆಗ್ತಾನೆ. ಗುರು ಗುರು ಈ ಪಶ್ಚಿಮ ಭಾಗದಲ್ಲಿ ಗುರು ಇದ್ದಾನೆ. ಗುರು ಗುರು ಶುಕ್ರ ಇಬ್ಬರು ಸೇರಿದಾಗ, ಗುರು ಶುಕ್ರರು ಸೇರಿದಾಗ ಬ್ಲಡ್ ಶುಗರ್ ಆಗುತ್ತೆ. ಶುಗರ್ ಶುಗರ್ ಕಂಪ್ಲೇಂಟ್ ಬರುವಂತಹ ಸಾಧ್ಯತೆ ಇದೆ. ಇನ್ನು ಆರೋಗ್ಯದ ಸಮಸ್ಯೆ ಗುರು ಶುಕ್ರರು. ಶುಕ್ರ ಮತ್ತು ರಾಹು ಎರಡು ಜನ ಸೇರ್ಕೊಂಡಿದ್ದಾರೆ. ಈಗ ಶುಕ್ರನನ್ನು ಯಾವುದಕ್ಕೆ ಕಾರಕ ಅಂತ ಕರೀತಾರೆ? ಹಣಕ್ಕಾಗಿ ಹಣಕ್ಕಾಗಿ ಕಾರಕ ಅಂತ ಕರೀತಾರೆ. ಗುರು ಆರೋಗ್ಯಕ್ಕೆ ಕಾರಕ, ಶುಕ್ರ ಹಣಕ್ಕೆ ಕಾರಕ, ಧನ ಸಂಪಾದನೆಗೆ ಕಾರಕ. ಹಾಗಾಗಿ ಶುಕ್ರ ರಾಹು ಇಲ್ಲಿ ಸೇರ್ ಇರೋದ್ರಿಂದ, ಶುಕ್ರ ರಾಹುಗಳು ಇರೋದ್ರಿಂದ ಭಾರೀ ಶ್ರೀಮಂತಿಕೆ. ರಾಹು ಯಾವಾಗಲೂ ದೊಡ್ಡ ದೊಡ್ಡತನವನ್ನು ತೋರಿಸ್ತಾನೆ. ಶುಕ್ರ ಶುಕ್ರ ಅದಕ್ಕೆ ಧನದಕ್ಕೆ ಅಧಿಪತಿ. ಆ ಧನ ಹೆಚ್ಚಿನ ಪ್ರಮಾಣದಲ್ಲಿ ಇವರಿಗೆ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೋಬೋದು, ತಿಳಿಬಹುದು.
ಶುಕ್ರ ಶನಿ ಇದ್ದಾಗ ಏನಾಗುತ್ತೆ, ಹಣದ ಹರಿವು ಸ್ವಲ್ಪ ನಿಧಾನ ಆಗುತ್ತೆ. ಶುಕ್ರ ರಾಹು ಇಬ್ಬರೇ ಇದ್ದರೆ ಹಣದ ಪ್ರವಾಹ ತುಂಬ ಹೆಚ್ಚಾಗಿ ಬರುತ್ತೆ. ಶನಿ ಇದ್ದಾಗ ಸ್ವಲ್ಪ ಆ ಹಣದ ಹರಿವು ಕಡಿಮೆ ಆಗುತ್ತೆ. ಶುಕ್ರ ಗುರು, ಶುಕ್ರ ಮತ್ತು ಗುರು ಎರಡು ಜನ ಗುರುಗಳೇ, ದೈತ್ಯ ಗುರು ಒಬ್ಬ, ದೈವ ಗುರು ಒಬ್ಬ. ಇವರು ಇಬ್ಬರೂ ಸೇರಿದಾಗ ಆ ವ್ಯಕ್ತಿ ಅದೃಷ್ಟವಂತರಾಗ್ತಾರೆ. ಈ ರೀತಿಯಲ್ಲಿ ಭೃಗುನಂದಿ ನಾಡಿಯಲ್ಲಿ ಹಲವಾರು ವಿಷಯಗಳನ್ನು ಅತ್ಯಂತ ಪರ್ಫೆಕ್ಟಾಗಿ ನಾವು ನೋಡಬಹುದಾಗಿದೆ. ಈ ಬುಧ ಕೇತು ಇದ್ದಾರಲ್ಲ, ಅವರು ಸ್ವಲ್ಪ ಅವ್ರ ಮ ಜೀವನದಲ್ಲಿ ಕನ್ಫ್ಯೂಸ್ಗಳನ್ನು ತಂದಿಡೋದಕ್ಕೆ ಸಾಧ್ಯ ಇದೆ. ಅದನ್ನು ಮ ಬುಧ ಕೇತುಗಳು ಎರಡೇ ಜನ ಇದ್ದಾಗ, ಕುಜನೂ ಇರೋದರಿಂದ ಅವು ಕೆಲವು ಬ್ಯಾಲೆನ್ಸ್ಗಳಾಗಿ ಈ ಆ ಜೀವನ ಉನ್ನತ ಮಟ್ಟಕ್ಕೆ ಹೋಗುವ ಸಾಧ್ಯತೆ ಇದೆ. ಇದು ಭೃಗುನಂದಿ ನಾಡಿಯ ಜ್ಯೋತಿಷ್ಯಶಾಸ್ತ್ರದ ಒಂದು ಅಧ್ಯಯನ. ಇದನ್ನು ನೀವು ಅಭ್ಯಾಸ ಮಾಡಿದ್ದೇ ಆಗಲಿ ಅತ್ಯಂತ ನಿಖರವಾದಂತಹ ಭವಿಷ್ಯ ಫಲಗಳನ್ನು ನೀವು ತಿಳಿಸ್ಬೋದು. ಇವೆಲ್ಲ ಯಾವಾಗ ಯಾವಾಗ ಸಾಧ್ಯ ಅಂತ ನೀವು ಕೇಳಿದಾಗ ಮತ್ತೆ ಪುನಃ ದಶಾಭುಕ್ತಿಗೆ ಹೋಗಬೇಕಾಗುತ್ತೆ. ದಶಾಭುಕ್ತಿಯಲ್ಲಿ ಯಾವ ದಶ, ಯಾವ ಭುಕ್ತಿ, ಯಾವ ಅಂತರ ನಡೀತಾ ಇದೆಯೋ ಆಯಾ ಗ್ರಹಗಳು ಇಲ್ಲಿ ಹೇಳಿದ್ನಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಅವ್ರ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಅದರಿಂದ ಆ ವ್ಯಕ್ತಿಗಳ ಜೀವನ ಸುಖಮಯವಾಗಿ ಸಾಗುತ್ತೆ. ಇದಿಷ್ಟು ಭೃಗುನಂದಿ ನಾಡಿ ಜ್ಯೋತಿಷ್ಶಾಸ್ತ್ರದ ಒಂದು ಪೀಠಿಕೆ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ಸಾರಿಗೆ ಇದರಲ್ಲಿ ಒಂದು ಅದೃಷ್ಟ ಬಿಂದು ಅಂತ ಬರುತ್ತೆ. ಈ ಅದೃಷ್ಟ ಬಿಂದುವಿನ ಮೂಲಕ ಅವರ ಜೀವನದಲ್ಲಿ ಒಂದು ಒಳ್ಳೆಯ ತಿರುವು ಸಿಗುತ್ತೆ. ಅದನ್ನು ಭದ್ರವಾಗಿ ಹಿಡಿದುಕೊಂಡು ಅದರ ಮುಖೇನ ಜೀವನವನ್ನು ಬೆಳೆಸ್ಕೊಂಡು ಹೋಗ್ಬೋದು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಈ ಇಲ್ಲಿವರೆಗೂ ತಿಳಿಸಿದಂತಹ ಈ ಭೃಗುನಂದಿ ನಾಡಿ ಜ್ಯೋತಿಷ್ಯದ ಈ ಸಾರ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.